ಅಲ್ಲಿ ಗಾರ್ಬೇಜ್ ಇದೆ, ಅಲ್ಲಿ ಡಸ್ಟ್ಬಿನ್ ಇದೆ.
ಬಿಗ್‌ಬಾಸ್ ಎಂಬ ತಿಪ್ಪೆ ತೊಟ್ಟಿಗೆ ಕಸವಾದರೆ ಬಿಗ್‌ಬಾಸ್ ಸ್ಪರ್ಧಿಗಳು.
ಸ್ಟಾರ್ಟ್ ವಿತ್ ಗೌತಮಿ. ಬನ್ನಿ ಮಂಜು, ಬನ್ನಿ ಚೈತ್ರ ಅವರೇ, ಬನ್ನಿ ರಜತ್, ಬನ್ನಿ ಮೋಕ್ಷಿತ್ ಅವರೇ, ಬನ್ನಿ ಐಶ್ವರ್ಯ ಅವರೇ, ಎಸ್ ತ್ರಿವಿಕ್ರಮ್ ಬನ್ನಿ, ಬನ್ನಿ ಹನುಮಂತು, ಬನ್ನಿ ಭವ್ಯ ಅವರೇ, ಬನ್ನಿ ಧನರಾಜ್.
ಬಣ್ಣದ ಲೋಕದ ಕಾಣದ ಜಗತ್ತಿಗೆ ಮೋಸ್ಟ್ welcome. ಗುಟ್ಟುರಟ್ಟಿನ ಸತ್ಯದರ್ಶನ, ನಿರ್ಭೀತ ವರದಿಯ ಬಹಿರಂಗ ಪ್ರದರ್ಶನ. ಹೊಡೆಯೋದಿಲ್ಲ ಡೊಗ್ಗು ಸಲಾಮು, ಹಚ್ಚೋದಿಲ್ಲ ಮುಲಾಜಿನ ಮುಲಾಮು. ಇದು cinemas. No bogus, no prejudice. Bigg Boss ಮನೆ ಅಂದ್ರೆ ಅದೊಂದು ಕೊಳೆತು ನಾರ್ತಾ ಇರೋ ಕಸ ತುಂಬಿಕೊಂಡಿರೋ ತೊಟ್ಟಿ ಅಂತ ನಾವು ನೀವು ಹೇಳೋದೇ ಬೇಕಾಗಿಲ್ಲ. ಅದೊಂದು ತಿಪ್ಪೆ ತೊಟ್ಟಿ ಅಂತ ಈಗ ಅವರೇ ಸರ್ಟಿಫಿಕೇಟ್ ಕೊಟ್ಕೊಂಡಿದ್ದಾರೆ ನೋಡಿ. ಈ ವೀಕೆಂಡ್ನಲ್ಲಿ ಸುದೀಪ್ ಸಾರಥ್ಯದಲ್ಲಿ ಕಸ ವಿಲೇವಾರಿ ಎನ್ನುವಂತಹ ರಸ ಸಂಜೆಯೂ ನಡೆದೋಯ್ತು. ಇಷ್ಟು ದಿನ ಬಿಗ್‌ಬಾಸ್ ನೋಡುವಾಗ ಕಣ್ಣು ಕಿವಿ ಮುಚ್ಕೋಬೇಕಾಗಿತ್ತು. ಈಗ ಈ ಕೊಳಕು ಕಸದಿಂದ ಮೂಗನ್ನೂ ಮುಚ್ಚಿಕೊಳ್ಳುವಂತಹ ಪರಿಸ್ಥಿತಿ ಬಂತು ನೋಡಿ. ಸನ್ಮಾನ್ಯ ಸುದೀಪ್ ಅವರ ಸಮ್ಮುಖದಲ್ಲಿ ಬಿಗ್‌ಬಾಸ್ ಮನೆಯಲ್ಲಿರೋ ಸ್ಪರ್ಧಿಗಳನ್ನ ಗಾರ್ಬೇಜ್ ಬ್ಯಾಗಿಗೆ ಹೋಲಿಸಿ ಅದಕ್ಕೆ ಅವರ ಫೋಟೋ ಅಂಟಿಸಿ ಡಸ್ಟ್ಬಿನ್ಗೆ ಹಾಕೋದು ಬಿಗ್‌ಬಾಸ್ ನಿರ್ದೇಶಕರ ವಿಕೃತ ತಂಡದ ಪ್ರಕಾರ ಒಂದು ಟಾಸ್ಕ್ ಅಂತೆ. ಇಂತಹ ತೊಟ್ಟಿ ಐಡಿಯಾಗಳು ಇವರಿಗಲ್ದೆ ಜಗತ್ನಲ್ಲಿ ಮತ್ತೆ ಯಾರಿಗಾದ್ರೂ ಸಾಧ್ಯನಾ ಅಂದ್ರೆ ನಮ್ಮ ಅಂಬಿಯನ್ನ ಕೂಡ ನೋ ವೇ, ಚಾನ್ಸೇ ಇಲ್ಲ ಅಂತಾರೆ.
ಚಾನ್ಸೇ ಇಲ್ಲ, ನೋ ವೇ.
ಎಷ್ಟು ದಿನ ಇಲ್ಲಿ ಸ್ಪರ್ಧಿಗಳನ್ನ ಮನುಷ್ಯರ ಹಾಗೆ ನೋಡ್ತಾ ಇಲ್ಲ ಅಂತ ಮಾತ್ರ ಅಂದ್ಕೊಂಡಿದ್ವಿ. ಆದ್ರೆ ಈಗ ಸ್ಪರ್ಧಿಗಳನ್ನ ಕಸಕ್ಕಿಂತ ಕೀಳಾಗಿ ಮಾಡುವ ಒಂದು ಸ್ಯಾಡಿಸ್ಟ್ ಆಟ ಕೂಡ ನಡೆದೇ ಹೋಯ್ತು. ಮನೆಯೊಳಗೆ ಚಿಂದಿ ಆಯೋರ ಬ್ಯಾಗು, ತೊಟ್ಟಿ ಎಲ್ಲವೂ ಬಂತು. ಈಗ ಪ್ರಶ್ನೆ ಏನಪ್ಪಾ ಅಂದ್ರೆ, ಸ್ಪರ್ಧಿಗಳು ಕಸ ಅಂತ ಇವರೇ ಹೇಳಿದ್ಮೇಲೆ ಬಿಗ್‌ಬಾಸ್ ಮನೆ ತೊಟ್ಟಿ ಆಗ್ಬೇಕಲ್ಲ ಅಂದ್ಮೇಲೆ ಅಲ್ಲಿ ಕಸ ಕಾಯೋರು ಕಸ ಆಯೋರು ಕೂಡ ಇರ್ಲೇಬೇಕಲ್ವಾ? ಒಟ್ನಲ್ಲಿ ಇಂತಹ ವಿಕೃತ ಟಾಸ್ಕ್ ಐಡಿಯಾ ಕೊಡೋ ವ್ಯಕ್ತಿಗಳ ಮನಸ್ಸೇ ಒಂದು ಡಂಪಿಂಗ್ ಯಾರ್ಡ್ ಅನ್ನೋದಂತೂ ಖಾತ್ರಿಯಾಯ್ತು. ಕೊನೆಗೆ ಈ ಚಿಂದಿ ಐಡಿಯಾ ಸೂಪರ್ ಅಂತ ಕಸದಿಂದ ರಸದ ರಸಾಯನವನ್ನೇ ತೆಗೆದ ಸುದೀಪ್ ಬಗ್ಗೆ ಏನ್ ಹೇಳೋದು? ಅವರೇ ವಾರಕ್ಕೆರಡು ಲಾರಿ ಕಸ ತಂದು ಬಿಗ್‌ಬಾಸ್ ಡಂಪಿಂಗ್ ಯಾರ್ಡ್ನಲ್ಲಿ ಡೌನ್ಲೋಡ್ ಮಾಡ್ತಿರುವಾಗ ನಾವು, ನೀವು ಅಥವಾ ಅವರ ಅಭಿಮಾನಿಗಳು ಮಾಡೋದಾದ್ರೂ ಏನು? ಬಿಗ್‌ಬಾಸ್ ಮನೆ ಒಳಗಿರೋರಂತೂ ವಾರದ ಬಟವಾಡೆಗೋಸ್ಕರ ಮಾನ, ಮರ್ಯಾದೆ, ಸ್ವಾಭಿಮಾನ, ಆತ್ಮಾಭಿಮಾನ ಎಲ್ಲವನ್ನ ಕಸಕ್ಕೆ ಹಾಕಿ ಆಟ ಆಡ್ತಿದ್ದಾರೆ ಅಂದ್ಕೊಳ್ಳೋಣ. ಆದ್ರೆ ಆ ಸ್ಪರ್ಧಿಗಳ ಮನೆಯವರಾದ್ರೂ ಯೋಚನೆ ಮಾಡೋದ್ ಬೇಡ್ವಾ? ಮನೆ ಒಳಗೆ ಅವರ ಮಾನ ಕಳೀತಿದ್ದಾರೆ. ಆಂಕರ್ ಕೂಡ ಸ್ಪರ್ಧಿಗಳಿಗೆ ಬಾಯಿಗೆ ಬಂದಂತೆ ಬೈದು ಮಾನ ಕಳೆದು ಅವರ ಗೌರವಕ್ಕೆ ಹಾನಿ ಮಾಡ್ತಿದ್ದಾರೆ. ಅದರಲ್ಲೂ ಚೈತ್ರಾ ಕುಂದಾಪುರ ಅಂಥವರಿಗೆ ಸಣ್ಣ ಸ್ವಾಭಿಮಾನ ಇದ್ದಿದ್ರು ಇಷ್ಟೊತ್ತಿಗೆ ಬಿಗ್‌ಬಾಸ್ ಮನೆಗೆ ಗುಡ್ ಬೈ ಹೇಳ್ಬೇಕಾಗಿತ್ತು.
ಇನ್ನೂ ನಾನು ನಿಮ್ಮ ಬುಡಕ್ಕೆ ಬಂದೇ ಇಲ್ಲ.
ಮನೆಯೊಳಗೆ ಕೂಡಿಟ್ಟುಕೊಂಡು ಹೇಗೆ ತೇಜೋವಧೆ ಮಾಡಬಹುದು ಅನ್ನೋದನ್ನ ಈಗಾಗಲೇ ನೋಡಿದ್ದೀರಿ. ಇದೀಗ ಅದೇ ನಿರೂಪಕ ಕಸದಿಂದ ಜ್ಯೂಸ್ ತೆಗೆಯೋ ಕೆಲಸಕ್ಕೆ ಕೈ ಹಾಕಿ ಬಾಯಿಯನ್ನ ಕೆಸರು ಮಾಡಿಕೊಂಡಿದ್ದೂ ಆಯ್ತು.
ಬಿಗ್‌ಬಾಸ್ ಮನೆಯಲ್ಲಿ ಯಾರು ಲಿಟ್ರಲಿ ವೇಸ್ಟೋ ಅವರ ಫೋಟೋನ ಗಾರ್ಬೇಜ್ ಬ್ಯಾಗಿಗೆ ಅಂಟಿಸಿ ತೊಟ್ಟಿಗೆ ಹಾಕೋದು ದುರ್ನಾತ ಬರ್ತಾ ಇರೋ ಕೆಟ್ಟ ಕೊಳಕು ಮನಸ್ಸುಗಳ ಅದ್ಭುತ ಪರಿಕಲ್ಪನೆ. ಮನುಷ್ಯರನ್ನ ಕಸಕ್ಕಿಂತ ಕಡೆಯಾಗಿ ನೋಡೋ ಈ ನಿರ್ಲಜ್ಜ ಹಾಗೂ ನಿಕೃಷ್ಟ ಮನಸ್ಥಿತಿಯ ವ್ಯಕ್ತಿಗಳ ಮೇಲೆ ಒಂದೋ ಮಾನವ ಹಕ್ಕು ಉಲ್ಲಂಘನೆ ಅಡಿಯಲ್ಲಿ ಕೇಸ್ ಹಾಕಬೇಕು, ಇಲ್ಲವಾದರೆ ಇವರಿಗೆಲ್ಲ ಮಾನಸಿಕ ಚಿಕಿತ್ಸೆಯನ್ನಾದರೂ ಕೊಡಿಸ್ಬೇಕು. ಎರಡೂ ಆಗದಿದ್ರೆ ಬಿಗ್‌ಬಾಸ್ ಮನೆ ಕಸ ತುಂಬಿಕೊಂಡು ಉಸಿರುಗಟ್ಟಿಸಿ ಸಾಯಿಸುವಷ್ಟು ಗಬ್ಬು ನಾತ ಬೀರೋದ್ರಲ್ಲಿ ಡೌಟೇ ಇಲ್ಲ. ಈ ಬಿಗ್‌ಬಾಸ್ ಅನ್ನೋ ಕಸದ ಗಾಡಿಯಲ್ಲಿ ತುಂಬಿರೋದು ಬರೀ ದ್ವೇಷ, ವಿಷಕಾರಿ ಐಡಿಯಾಗಳೇ. ಅಬ್ಬಬ್ಬಾ, ಇವರ ತಲೆಯಲ್ಲಿ ತುಂಬಿರೋ ಹೊಲಸು ಐಡಿಯಾಗಳು ಒಂದ ಎರಡ. ಇನ್ನು ಈ ವಿಕೃತ ಐಡಿಯಾಗಳನ್ನೆಲ್ಲ ಉಘೇ ಉಘೇ ಅಂತ ಅದೇ ಡಂಪಿಂಗ್ ಯಾರ್ಡ್ನಲ್ಲಿ ಕಾಫಿ ಹೀರ್ತಾ ಜಂಪಿಂಗ್ ಮಾಡ್ತಾ ಓಡಾಡೋ ನಿರೂಪಕನ ಪಾಡು ಕೇಳೋದೇ ಬೇಡ. ಇಷ್ಟೂ ಸಾಲದು ಅಂತ ಬಿಗ್‌ಬಾಸ್ ಸ್ಪರ್ಧಿಗಳು ಕೂಡ ನಾವು ಕಸಕ್ಕಿಂತ ಕಡಿಮೆಯಲ್ಲ ಅನ್ನೋದನ್ನ ಈ ಗಾರ್ಬೇಜ್ ಆಟದಲ್ಲೂ ತೋರಿಸಿ ಇನ್ನಷ್ಟು ಡ್ಯಾಮೇಜ್ ಮಾಡ್ಕೊಂಡ್ರು. ಎಲ್ಲರೂ ಚೈತ್ರಾ ಕುಂದಾಪುರ ಒಬ್ಬರನ್ನೇ ಕಸದ ತೊಟ್ಟಿಗೆ ಹಾಕಿ ತಮ್ಮ ತಲೆಯೊಳಗೆ ತುಂಬಿದ್ದ ಕೊಳಕು ಕಸವನ್ನ ಸುದೀಪ್ ಮುಂದೆ ಸುರಿದು ಗುಡ್ಡೆ ಹಾಕಿದ್ದಾರೆ. ಅಲ್ಲಿಗೆ ನಿರೂಪಕ ಬಯಸಿದ್ದೂ ಕಸ, ಸ್ಪರ್ಧಿ ಕೊಟ್ಟಿದ್ದೂ ಕಸ ಅಂತ ಮೀಸೆ ತಿರುವಿದ್ದೂ ಆಯ್ತು. ಆದ್ರೆ ಗೋಲ್ಡ್ ಸುರೇಶ್ನನ್ನ ಕರೆಸ್ಕೊಂಡ ಹಾಗೆ ಉಳಿದ ಸ್ಪರ್ಧಿಗಳ ಮನೆಯವರು ಬೇಗ ಬೇಗ ವಾಪಸ್ ಕರೆಸ್ಕೊಳ್ಳದೆ ಹೋದ್ರೆ ಸ್ಪರ್ಧಿಗಳನ್ನ ಇವತ್ತು ತಿಪ್ಪೆಗುಂಡಿಯ ಕಸ ಮಾಡಿದ್ದಾರೆ, ನಾಳೆ ಕಕ್ಕಸು ಗುಂಡಿಯ ಹೊಲಸಿಗೆ ಹೋಲಿಸಿದ್ರೂ ಆಶ್ಚರ್ಯ ಪಡಬೇಕಾಗಿಲ್ಲ. ಇಷ್ಟರ ಮೇಲೂ ಬಿಗ್‌ಬಾಸ್ ಮನೆ ಒಳಗೆ ಯಾರಾದ್ರೂ ಹೋಗ್ತೀನಿ ಅಂದ್ರೆ ಅವರು ಮೊದಲೇ ಸ್ವಾಭಿಮಾನವನ್ನ ತಿಪ್ಪೆಗೆ ಹಾಕಿ ಹೋಗೋದು ಮನಸ್ಸಿನ ಮಾಲಿನ್ಯಕ್ಕೂ ಒಳ್ಳೇದು. ಮತ್ತೆ ಮೀಟ್ ಮಾಡೋಣ ಸಿನಿಮಾಸ್ನ ಮತ್ತೊಂದು don't care ಎಪಿಸೋಡ್ನಲ್ಲಿ. cinemas ಇದು no bogus no prejudice. Subscribe ಮಾಡ್ಕೊಳ್ಳಿ, ಸರ್ಪ್ರೈಸ್ ಕಾದಿದೆ. ಧನ್ಯವಾದಗಳು.